ಆಹಾಹಾ, ಎಷ್ಟ್ ಮುದ್ ಮುದ್ದಾಗವನೆ ಹುಡುಗ ಅಂದ್ರೆ ಹಿಂಗಿರ್ಬೇಕು. ನಂಗೆ ಇವನೇ ಸಾಕು ಕಣಪ್ಪ.
ಕುಳ್ ಕುಳ್ಳಕ್ಕೆ ಸಖತ್ತಾಗವಳೆ.
ಏನಪ್ಪಾ, ಹುಡ್ಗಿ ಒಪ್ಕೆನಾ?
ಆ, ಒಪ್ಗೆ.
ನಮ್ಮ ಹುಡ್ಗನ್ಗೆ ಹುಡ್ಗಿ ಒಪ್ಕೆ ಆಗೈತೆ, ಯಾವಾಗ ಮದುವೆ ಮಾಡ್ಕೊಡ್ತೀರಾ?
ನನ್ ಕೈಲಂತೂ ಮದುವೆ ಮಾಡ್ಕೊಡಕ್ ಆಗಲ್ಲ. ವರದಕ್ಷಿಣೆ ಗಿರದಕ್ಷಿಣೆ ಎಲ್ಲ ಕೇಳಲೇಬೇಡಿ, ನನ್ ಕೊಡೋದು ಇಲ್ಲ.
ನಾವೇ ಮದುವೆ ಮಾಡ್ಕೋತೀವಿ.
ಅಂದಂಗೆ ಹುಡ್ಗ ಏನ್ ಕೆಲಸ ಮಾಡ್ತಾನೆ?
ಗೌರ್ಮೆಂಟ್ ಕೆಲ್ಸ ಏನಲ್ಲ, ಕುಂತಿರ್ತಾನ ನಿಂತಿರ್ತಾನ, ಬಂದ್ ಬಂದವ್ರ್ಗ್ ಆಗ್ತಾನ.
ಅಯ್ಯೋ, ಗಾಬರಿ ಆಗ್ಬೇಡಿ, ನಾ ಪೆಟ್ರೋಲ್ ಬಂಕ್ಲಿ ಕೆಲಸ ಮಾಡೋದು, ಬಂದ್ ಬಂದವ್ರಿಗೆ ಪೆಟ್ರೋಲ್ ಹಾಕ್ತಾನೆ ಅಂತ ಹೇಳ್ತಾವ್ರ. ಅಯ್ಯ, ಸರಿಯಾಗಿ ಹೇಳಕ್ಕಿಲ್ವ?
ನಾನು ಅವಾಗ ಅವಾಗ ಬರ್ತೀನಿ, ನಂಗೂ ಹಾಕಿ. ಅಯ್ಯಯ್ಯೋ, ಗಾಬರಿ ಆಗ್ಬೇಡಿ, ನಂದು ಒಂದ್ ಸ್ಕೂಟಿ ಇದೆ, ಅದಕ್ಕೆ ಪೆಟ್ರೋಲ್ ಹಾಕಿ ಅಂದೆ.
ಓ ಓ, ಇವಳು ಸರಿಯಾಗವಳ ಕುಳ್ಮುಂಡ.